ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್, ನಮಸ್ಕಾರ ರೀ.
ಹಾಂ, ನಮಸ್ಕಾರ, ಹೇಳಿ ಸರ್.
ಹೇಳಿರಿ, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, Chevrolet Spark.
ಹಾಂ ಸರ್, ಮಾರೋದು ಐತ್ರಿ, ಅದು ಕಳ್ಸಿ ಕೊಟ್ಟೆನ್ ಸರ್.
ಏನೈತೆ ರೀ ಸರ್ ಮಾಡಲ್ಲು?
9 ಐತೆ ಸರ್.
2009 ಮಾಡಲ್ಲು?
ಹ್ಞೂ ರೀ.
ಓಕೆ, ಓನರ್ ಎಷ್ಟಾಗಿದ್ದಾರೆ ತಾವು ಗಾಡಿಗೆ?
ಓನರ್ ನಾಲ್ಕು ರೀ.
ರನ್ನಿಂಗ್ ಎಷ್ಟಾಗೈತೆ ರೀ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
1.55 ರೀ.
1,55,000 ಕಿಲೋಮೀಟ್ರ್ ಓಡೈತೆ ರೀ?
ಹ್ಞೂ ರೀ.
ಮೀಟ್ರ್ ಏನು ಚಲ್ತಿನೇ ಐತ್ರಿ?
ಮೀಟ್ರ್ ಚಲ್ತಿ ಐತ್ರಿ.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಪರ್ಸೆಂಟೇಜು?
ಎರಡು ಟೈರ್ ಹೊಸ ಅದಾವೆ ಸರ. ಎರಡು ಟಯರ ಒಂದು 75 ಇದಾವೆ ರೀ. ಒಂದು ಸ್ಟೆಪ್ನಿ ಒಂದು 50% ಐತಿ.
ಓಕೆ ರೀ, ಗಾಡಿ Engine Condition ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಟಿದ್ದೀರ ತಾವು?
ಇಂಜನ್ ಮತ್ತು ಬಾಡಿ ಕಂಡೀಷನ ಗುಡ್ ಕಂಡೀಷನ್ ಐತೆ. ನಮ್ಮ ಕೈಯಾಗೆಲ್ಲ ಚೆನ್ನಾಗಿ ಓಡಾಡ್ತೈತೆ.
ಹಾಂ ರೀ, ಏನು ಇಂಜನ್ ಏನು ಕೆಲಸ ಮೆಕ್ಯಾನಿಕ್ ಆಗೈತೆ ರೀ, ಏನು ಸಿವಿಲ್ ಇಂಜಿನ್ ಐತ್ರಿ?
ಶೂಡ್ ಇಂಜನ್ ಐತ್ರಿ, ಇನ್ನೂ ಒಂದು ಪಾನ ಹಚ್ಚಿಲ್ಲ ಸರ್.
ಬರಾಬರಿ ರೀ. ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಸಸ್ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ ಗಾಡಿ ಮೇಲೆ?
ಆ ಥರ ಏನೂ ಇಲ್ಲ ಸರ್, ಎಲ್ಲ ಒರಿಜಿನಲ್ ಐತೆ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹ್ಞೂ ಸರ್.
ಏನು ಕೊಡ್ತೈತೆ ರೀ Mileage?
ಇದೊಂದು 20ರ ಸನಿಹ ಕೊಡ್ತದೆ ಸರ್.
ಪೆಟ್ರೋಲ್ ರೇಟ್ ಏನು ರೀ?
ಪೆಟ್ರೋಲ್.
ಓಕೆ, ಗಾಡಿ ಒಳಗೆ ಎಲ್ಲ ನಮಗೆ ಎಲ್ಲ ಏನೇನು ಸಿಗ್ತೈತೆ ರೀ ಫೀಚರ್ಸು ಇಂಟೀರಿಯರ್ ಒಳಗಡೆ?
ಅದು ಪವರ್ ಸ್ಟೇರಿಂಗ್ ಐತ್ರಿ, AC ಐತಿ.
ಹ್ಞೂ ಹ್ಞೂ ವರ್ಕ್ ಐತ್ರಿ?
ಮತ್ತು ವರ್ಕ್ ಐತ್ರಿ, ಮತ್ತು ಇದು ಐತ್ರಿ, ಸೌಂಡ್ ಸಿಸ್ಟಮ್ ಕಂಪ್ನಿದನ ಐತ್ರಿ.
ಹ್ಞೂ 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 ಓಕೆ ರೀ. ಇನ್ನು Documents ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಶೂರೆನ್ಸ್ 7 ತಿಂಗ್ಳು ಐತ್ರಿ.
ಹಾಂ ರೀ.
ಪಾಸಿಂಗ್ 2029ರ ಮಟ್ಟ ಐತ್ರಿ.
29ರ ತನಕ ಸಿಗ್ತೈತೆ ರೀ ಪಾಸಿಂಗು?
ಹಾಂ.
ಓಕೆ ರೀ. ಇವಾಗ ನಿಮ್ಮ ಕಾರ್ ಗಾಡಿ ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಹಾಂ, ಆರಾಮಾಗಿ ತೊಗೊಂಡು ಓಡ್ಸ್ಬೇಕು ಸರ್.
ಅಷ್ಟಂತೂ Condition ಐತ್ರಿ?
ಅಷ್ಟು Condition ಐತೆ ನಮ್ಮ ಗಾಡಿ.
ಓಕೆ ರೀ. ಇನ್ನು ಡೈರೆಕ್ಟ್ Rate ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ನಾವು ₹95,000 ಹೇಳತ್ತೇವೆ ಸರ, ಒಂದು ₹80,000 ಬಂದ್ರೆ ಬಿಡ್ತೇವೆ.
ಓಕೆ, ಗಾಡಿ ಇರೋಂಥ ಲೊಕೇಶನ್ನು?
ಬೆಳಗಾಂ ಸರ್, ಟೂನ್.
ಬೆಳಗಾವಿ ಸಿಟಿಯಾಗೆ ಐತ್ರಿ?
ಹಾಂ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಐದು ಐತೆ.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡ್ಕೊಳ್ಳೋ ಪ್ರಯತ್ನ ಮಾಡಿ.
Okay.
Thank you sir.